ಬಾಂಧವರು, ನಾಗರಿಕರು 78ನೆಯ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಆಚರಣೆಯನ್ನ ವೀಕ್ಷಿಸಲು ಸಿದ್ಧರಿರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಕಳ ತಾಲೂಕಿನ 78ನೆಯ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಿಕ್ಕಿದ್ದೇವೆ. ಈಗಾಗಲೇ ಶಾಸಕರಾದಿಯಾಗಿ ತಹಶೀಲ್ದಾರರು, ಅತಿಥಿ ಗಣ್ಯರು ವೇದಿಕೆಯ ಮುಂಭಾಗಕ್ಕೆ ಬರ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಪರೇಡ್ ಮೈದಾನದಲ್ಲಿ ಸಶಸ್ತ್ರ ಪೊಲೀಸ್ ತಂಡ, ಗೃಹರಕ್ಷಕ ದಳ, ಶ್ರೀ ಭುವನೇಂದ್ರ ಕಾಲೇಜಿನ ಎನ್ಸಿಸಿ ತಂಡ, ನೇವಲ್ ವಿಭಾಗದ ಎನ್ಸಿಸಿ ತಂಡಗಳು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಪಥಸಂಚಲನೆ ಮೂಲಕ ಪರೇಡ್ ಮೈದಾನದಲ್ಲಿರುವುದನ್ನು ನಾವೀಗ ನೋಡ್ತಾ ಇದ್ದೇವೆ. ರಾಷ್ಟ್ರೀಯ ವಂದನಾ ಸೂಚಕ. ವಂದೇ ಮಾತರಂ ವಿದ್ಯಾರ್ಥಿಗಳಿಂದ.
ಪರೇಡ್ ಭುಜ ಶಸ್ತ್ರ.
ಭುಜಶಸ್ತ್ರವನ್ನು ನೀಡಿದ್ದಾರೆ.
ಪರೇಡ್ ಕೆಳ ಶಸ್ತ್ರ.
ಕೆಳಶಸ್ತ್ರ. ವಂದೇ ಮಾತರಂ ಶುರು ಕರ್.
ಆನೆ ಕವಾಯತು ಸಜ್ಜುಗೊಳ್ಳಿ, ತಮ್ಮ ಪರ್ಮಿಷನ್ ಅನುಮತಿ ಕೊಡ್ತೇನೆ. ಪರೇಡ್ ನಿಕಟ ಕ್ರಮ.
ಎಲ್ಲ ತಂಡಕ್ಕೆ ಸೂಚನೆ ನೀಡ್ತಾ ಇದ್ದಾರೆ.
ಪರೇಡ್ ಭುಜ ಶಸ್ತ್ರ.
ಪೊಲೀಸ್ ತಂಡಕ್ಕೆ ಸೂಚನೆ.
ಪರೇಡ್ ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಲು, ಬಲಕ್ಕೆ ತಿರುಗಿ.
ದೈನಿ ಮೋಡ್. ಎಲ್ಲ ತಂಡದ ನಾಯಕರು ತಮ್ಮ ತಂಡದ ಮುಂಭಾಗಕ್ಕೆ ತೆರಳ್ತಾ ಇದ್ದಾರೆ.
ಪರೇಡ್ ಎಡದಿಂದ ಶೀಘ್ರ ನಡೆ.
ಈ ದಿನ ಪರೇಡ್ನಲ್ಲಿ ಮೊದಲಿಗೆ ಕಾರ್ಕಳ ತಾಲೂಕಿನ ಸಶಸ್ತ್ರ ಪೊಲೀಸ್ ತಂಡ ಮುಂಚೂಣಿಯಲ್ಲಿದೆ. ಪ್ಲಟೂನ್ ಕಮಾಂಡರ್ ಆಗಿ ಕಾರ್ಕಳ ಠಾಣೆಯ ಪೊಲೀಸ್ ಉಪನಿರೀಕ್ಷಕರಾದ ಸುಬ್ರಹ್ಮಣ್ಯ ಎಚ್ ಅವರು ವಹಿಸಿಕೊಂಡಿದ್ದಾರೆ. ಪರೇಡ್ ಕಮಾಂಡರ್ ಆಗಿ ಶ್ರೀಯುತ ಸಂದೀಪ್ ಶೆಟ್ಟಿ, ಪೊಲೀಸ್ ಉಪನಿರೀಕ್ಷಕರು, ಕಾರ್ಕಳ ಪೊಲೀಸ್ ಠಾಣೆ.
ಪರೇಡ್ ಏಳ ಶಸ್ತ್ರ.
ವಿದ್ಯಾರ್ಥಿನಿಯರಿಂದ ವಿಜಯ್ ವಿಶ್ವ ತಿರಂಗ ಪ್ಯಾರ.
ऊंचा रहे हमारा विजयी विश्व तिरंगा प्यारा, झंडा ऊंचा रहे।
हमारा विजयी विश्व तिरंगा प्यारा, झंडा ऊंचा रहे हमारा।
ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ.
ಜನಗಣಮನ ವಿದ್ಯಾರ್ಥಿನಿಯರಿಂದ.
जनगण मन अधिनायक जय।
ವೇದಿಕೆಯ ಮುಂಭಾಗದಲ್ಲಿ ರಾಷ್ಟ್ರಪಿತ ಗಾಂಧೀಜಿಯವರು ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕವಾಗಿ ಗೌರವವನ್ನು ಸಲ್ಲಿಸುತ್ತಿದ್ದಾರೆ. ಸನ್ಮಾನ್ಯ ಶಾಸಕರು, ಪುರಸಭಾಧಿಕಾರಿಯವರು, ಪೊಲೀಸು ಹಿರಿಯರು ಮತ್ತು ತಹಶೀಲ್ದಾರ್ ಅವರು ಈ ಭಾಗಕ್ಕೆ ಬಂದು ಪುಷ್ಪಾರ್ಚನೆಯನ್ನು ನಡೆಸಿಕೊಡುವರೆ ವಿನಂತಿಸಿಕೊಳ್ತಾ ಇದ್ದೇವೆ. ರಾಷ್ಟ್ರಪಿತ ಗಾಂಧೀಜಿ ಮತ್ತು ಸನ್ಮಾನ್ಯ ಶಾಸಕರಿಂದ ಗೌರವವನ್ನು ಸಲ್ಲಿಸಿದ್ದಾರೆ. ಸ್ವತಂತ್ರ ಗಳಿಸಿಕೊಟ್ಟಂತಹ ಹಿರಿಯ ಚೇತನ ಇವರಿಗೆ ಹಿರಿಯರಿಂದ ಗೌರವವನ್ನು ಸಲ್ಲಿಸುವಂತಹ ಒಂದು ಕಾರ್ಯವನ್ನು ಸರ್ವರ ಸಮ್ಮುಖದಲ್ಲಿ ನೋಡ್ತಾ ಇದ್ದೇವೆ. ಗೌರವವನ್ನು ಸಲ್ಲಿಸಿಕೊಂಡಿದ್ದಾರೆ.
ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ನೆಚ್ಚಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸುನೀಲ್ ಕುಮಾರ್ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಪೊಲೀಸ್ ಉಪ ಅಧೀಕ್ಷಕರೇ, ಪುರಸಭೆಯ ಮುಖ್ಯಾಧಿಕಾರಿಗಳೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳೊಳಗೊಂಡು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪುರಸಭೆಯ ಸದಸ್ಯರೇ, ಎಲ್ಲ ಪಥಸಂಚಲನದ ಎಲ್ಲ ತಂಡಗಳೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಕಾರ್ಕಳ ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಇವತ್ತಿನ ದಿನ 78ನೇ ಸ್ವಾತಂತ್ರ್ಯ ದಿನಾಚರಣೆ. ನಾವು ಸುಮ್ಮನೆ ಒಮ್ಮೆ ಭಾರತದ ನಕಾಶೆಯನ್ನು ಮನದಲ್ಲಿ ಕಲ್ಪಿಸಿಕೊಳ್ಳೋಣ. ಆಗ ಮೂಡುವಂಥ ಒಂದು ಭಾವವೆಂದರೆ ದಿಲ್ಲಿ ನಮ್ಮ ತಾಯಿ ಭಾರತೀಯ ಹೃದಯ, ಗಂಗೆಯ
ಅವಳ ಮಾಂಗಲ್ಯ. ಹಾಗೆಯೇ ನಮ್ಮ ಆಕಾಶದ ಮೋಡಗಳೇ ಅವಳ ಮುಂಗುರುಳು, ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳೇ ಅವಳ ಕಾಲುಗಳು.
ತಾಯಿ ಭಾರತೀಯ ಹೃದಯ, ಗಂಗೆ ಯಮುನೆಯರು ಅವಳ ಮಾಂಗಲ್ಯ, ನಮ್ಮ ಆಕಾಶದ ಮೋಡಗಳೇ ಅವಳ ಮುಂಗುರುಳು, ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳೇ ಅವಳ ಕಾಲುಗಳು. ಸಮುದ್ರ ರಾಜ ಬಾರಿ ತಾಯಿ ಭಾರತೀಯ ಕಾಲು ತೊಳಿತಾನೆ, ವಾಯುದೇವ ಚಾಮರ ಬೀಸುವ, ಸೂರ್ಯಚಂದ್ರರು ಆರತಿ ಬೆಳಗುತ್ತಾರೆ. ಅಂತಹ ತಾಯಿ ಭಾರತೀಯರು ಬ್ರಿಟಿಷರ ದಾಸ್ಯದಲ್ಲಿದ್ದಾಗ ಭಾರತ ಮಾತೆಯ ಮುಕ್ತಿಗಾಗಿ, ಸ್ವಾತಂತ್ರ್ಯಕ್ಕಾಗಿ, ಪ್ರಾಪ್ತಿಗಾಗಿ ಸೂರ್ಯ ಮೊಳಗದ ಸಾಮ್ರಾಜ್ಯಕ್ಕೆ ಸವಾಲಾಕಿ ಮೃತ್ಯುದಂಡ ಸ್ವೀಕಾರ ಮಾಡಿ ತಮ್ಮ ಜೀವನವನ್ನೇ ಸ್ವಾತಂತ್ರ್ಯ ಜ್ಯೋತಿಗೆ ತೈಲ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿದ ಸ್ವಾತಂತ್ರ್ಯ ಸಮರದ ಅಮರ ಸೇನಾನಿಗಳನ್ನು ದೇಶಭಕ್ತಿ ಭಾವದೊಂದಿಗೆ ಸ್ಮರಿಸುವ ಈ ಅಮೃತ ಸಮಯವೇ ಸ್ವಾತಂತ್ರ್ಯ ದಿನೋತ್ಸವ. ಹಾಗಾಗಿ ಇಲ್ಲಿ ಸಮಾವೇಶಗೊಂಡ ಎಲ್ಲ ಸರ್ವತಂತ್ರ ಸ್ವತಂತ್ರ ಭಾರತದ ಸಂಭ್ರಮದ 78ನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಪವಿತ್ರ ದಿನದಂದು ನಮ್ಮ ಪ್ರೀತಿಯ ಮಾತೃಭೂಮಿಯನ್ನ ವಸಾಹತುಶಾಹಿ ಆಳ್ವಿಕೆ ಹಿಡಿತದಿಂದ ಮುಕ್ತಗೊಳಿಸಲು ಅವಿರತವಾಗಿ ಹೋರಾಡಿರ್ತಕ್ಕಂಥ ನಮ್ಮ ಪೂರ್ವಜರ ಧೈರ್ಯ, ತ್ಯಾಗ ಮತ್ತು ಆ ಒಂದು ಅಭಿಮಾನ, ಅಂದರೆ ಆ ಒಂದು ಕಾರ್ಯಕಲ್ಪದ ಬಗ್ಗೆ ಅಭಿಮಾನ ಪಡಬೇಕಾಗಿದೆ. ಗರ್ವದಿಂದ ನಾನೊಬ್ಬ ಭಾರತೀಯ ಎಂದು ತಲೆ ಎತ್ತಿ ನುಡಿಯಬೇಕಾಗಿದೆ. ಈ 78 ವರ್ಷಗಳ ಹಿಂದಕ್ಕೆ ಒಮ್ಮೆ ನಾವು ಹಿಂತಿರುಗಿ ನೋಡಿದಾಗ ಅದಮ್ಯ ಮನೋಭಾವದ ಮೂಲಕ ಸ್ವಾತಂತ್ರ್ಯದ ಹಾದಿಯನ್ನು ಮುನ್ನಡೆಸಿದ ಅಸಂಖ್ಯಾತ ಮಹನೀಯರನ್ನು ಮತ್ತು ಮಹಿಳೆಯರಿಂದ ನಾವು ಪ್ರೇರಿತರಾಗಲು ಸಾಧ್ಯವಾಗುವಂತಹದ್ದು. ಅವರು ಸ್ವಾತಂತ್ರ್ಯ ಮತ್ತು ಅಂತರ್ಗತ ಭಾರತವನ್ನು ರಕ್ಷಿಸುವ ಸಾಮಾನ್ಯ ಗುರಿಗಳೊಂದಿಗೆ ಜಾತಿ, ಧರ್ಮ ಮತ್ತು ಧರ್ಮದ ಅಡೆತಡೆಗಳನ್ನು ಮೀರಿ ಒಗ್ಗಟ್ಟಿನಿಂದ ನಿಂತರು ಎನ್ನುವುದಂತೂ ನಾವು ಸ್ಮರಿಸುವಂತಹದ್ದು. ನಮ್ಮ ಸ್ವಾತಂತ್ರ್ಯ ಹೋರಾಟ ಕೇವಲ ಪರಕೀಯರ ಆಳ್ವಿಕೆಯ ಸರಪಳಿಯನ್ನು ಮುರಿಯುವುದಾಗಿರಲಿಲ್ಲ. ಇದು ನಮ್ಮ ಗುರುತು ಮತ್ತು ಘನತೆ ಮತ್ತು ಸ್ವನಿರ್ಣಯದ ಹಕ್ಕಿಗಾಗಿ ಹೋರಾಡುವಂತಹ ಹೋರಾಟವಾಗಿತ್ತು. ನಮ್ಮೆಲ್ಲ ಅಭಿಮಾನದ ಸ್ವಾತಂತ್ರ್ಯ ಸಮರವೀರರು ಪ್ರತಿಯೊಬ್ಬ ನಾಗರಿಕರಿಗೆ ಅವರ ಹಿನ್ನೆಲೆಯನ್ನು ಲೆಕ್ಕಿಸದೆ ಸಮಾನ ಹಕ್ಕುಗಳು ಮತ್ತು ಅವಕಾಶಗಳನ್ನು ಹೊಂದಿರುವ ರಾಷ್ಟ್ರವನ್ನು ಕಲ್ಪಿಸಿಕೊಟ್ಟರು. ಅದಕ್ಕಾಗಿ ಹೋರಾಡಿದವರನ್ನು ನಾವಿಲ್ಲಿ ಸ್ಮರಿಸುವಂತದ್ದು, ಮಾಡುವಂತದ್ದು. ಹಾಗಾಗಿ ಈಗ ಸಂಭ್ರಮಕ್ಕೀಗ 77 ವರ್ಷ ತುಂಬಿ 78ನೇ ವರ್ಷ ಸ್ವಾತಂತ್ರ್ಯದ ಅಮೃತ ಸಮಯದ ಶುಭಗಳಿಗೆಯಲ್ಲಿ ನಾವೆಲ್ಲ ಹೋರಾಟಗಾರರನ್ನು ಮರೆಯದೆ ಮುಂದಿನ ತಲೆಮಾರಿಗೆ ಅಂದರೆ ಅವರನ್ನ ನೆನಪು ಮಾಡಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುವಂತಹದ್ದು. ಹಾಗಾಗಿ ಭಾರತೀಯರು ಸ್ವಾತಂತ್ರ್ಯವನ್ನು ಸಾಧಿಸಿದ 7 ದಶಕಗಳಲ್ಲಿ ಬಹಳ ದೂರ ಸಾಗಿರುವಂತದ್ದು ನಾವು ನೋಡ್ತಾ ಇದ್ದೀವಿ. ನಾವು ಹಲವಾರು ಆಂತರಿಕ ಮತ್ತು ಬಾಹ್ಯ ಸವಾಲುಗಳನ್ನು ಜಯಿಸಿದ್ದೇವೆ. ನಮ್ಮ ಪ್ರಗತಿ ಅಭಿವೃದ್ಧಿ ಅನ್ವೇಷಣೆಯಲ್ಲಿ ಬಲವಾಗಿ ಹೆಚ್ಚು ಒಗ್ಗಟ್ಟಿನಿಂದ ಹೆಚ್ಚು ದೃಢವಾಗಿ ಹೊರಹೊಮ್ಮಿದ್ದೇವೆ. ತಂತ್ರಜ್ಞಾನದಿಂದ ಆರೋಗ್ಯ ರಕ್ಷಣೆಗೆ ಮತ್ತು ಕೃಷಿಯಿಂದ ಬಾಹ್ಯಾಕಾಶ ಪರಿಶೋಧನೆಯೆಡೆಗೆ ನಾವು ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆಯನ್ನ, ಪ್ರಗತಿಯನ್ನ ಸಾಧಿಸಿದ್ದೇವೆ. ನಮ್ಮ ರಾಷ್ಟ್ರದ ಬೆಳವಣಿಗೆಗೆ ಅದ್ಭುತವೆನಿಸುವುದರ ಜೊತೆಗೆ ಆನಂದದ ಅನುಭೂತಿಯನ್ನು ನೀಡುತ್ತದೆ. ನಾವು ವಿವಿಧ ಕ್ಷೇತ್ರಗಳಲ್ಲಿ ಜಾಗತಿಕ ನಾಯಕರಾಗಿದ್ದೇವೆ. ನಮ್ಮ ಸಾಧನೆಗಳಲ್ಲಿ ನಾವು ಹೆಮ್ಮೆ ಪಡುತ್ತೇವೆ. ಆದರೆ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗಿದ್ದು ನಮಗೆಲ್ಲ ತಿಳಿದಿರುವಂತದ್ದು. ಹೀಗಾಗಿ ಇಂತಹ ಒಂದು ಭವಿಷ್ಯದ ಹೊಸ್ತಿಲಲ್ಲಿ ನಿಂತಿರುವಾಗ ನಮ್ಮ ರಾಷ್ಟ್ರದ ಪ್ರಗತಿಯು ಆ ಜನರ ಸಾಮೂಹಿಕ ಪ್ರಯತ್ನಗಳ ಮೇಲೆ ಅವಲಂಬಿತವಾಗಿದೆ ಅನ್ನುವಂಥದ್ದು ನಾವು ನೆನಪಿಡಬೇಕು. ನಮ್ಮ ಸಂವಿಧಾನದ ಮೂಲಾಧಾರಗಳಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ, ಜಾತ್ಯತೀತತೆ ಹಾಗೂ ಸಾಮಾಜಿಕ ನ್ಯಾಯದ ಮೌಲ್ಯಗಳನ್ನು ಎತ್ತಿಹಿಡಿಯುವುದು ನಮ್ಮ ಜವಾಬ್ದಾರಿಯಾಗಿದೆ. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳುವ, ಅಲ್ಲಿ ಯಾರೇ ಹಿಂದೆ ಉಳಿಯದ ಮತ್ತು ಫಲಗಳನ್ನು ನಮ್ಮ ನೆಲದ ದೂರ ಮೂಲೆಗಳಿಗೆ ಮುಟ್ಟಿಸುವಂತಹ ಸಮೃದ್ಧ ಭಾರತವನ್ನು ನಿರ್ಮಾಣ ಮಾಡತಕ್ಕಂಥ, ಈ ಮೂಲಕ ಬಡತನ, ಅನಕ್ಷರತೆ, ಲಿಂಗ ಅಸಮಾನತೆ ಮತ್ತು ಪರಿಸರ ಅವನತಿಯಂತ ಸಮಸ್ಯೆಗಳನ್ನು ನಾವು ನವಚೈತನ್ಯದಿಂದ ನಿಭಾಯಿಸಬೇಕಾಗಿರುವಂತದ್ದು ಈ ಸಂದರ್ಭದ ಒಂದು ಕಾಯಕಲ್ಪವಾಗಿದೆ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ದೇಶದ ಸುರಕ್ಷತೆ, ಭದ್ರತೆಯನ್ನು ಕಾಪಾಡುವಂತಹ ವೀರ ಯೋಧರನ್ನು ನೆನಪಿಸಿಕೊಳ್ಳುವ ಪವಿತ್ರ ಕಾರ್ಯವನ್ನು, ಹಾಗೆಯೇ ಪೊಲೀಸ್ ಸಿಬ್ಬಂದಿಯನ್ನ, ಪೊಲೀಸ್ ವ್ಯವಸ್ಥೆಯನ್ನು ಕೂಡ ನಾವು ನೆನಪಿಸಿಕೊಳ್ಬೇಕಾಗುವಂಥದ್ದು. ಇಂತಹ ಸುಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ರಾಷ್ಟ್ರದ ಒಳಿತಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡು ಮುನ್ನಡೆಯುವಂತೆ ಬಹಳಷ್ಟು ಅರ್ಪಿಸಿಕೊಂಡಿದ್ದಾರೆ. ಅಂತ ಒಂದು ನೆನಪಿನಲ್ಲಿ ನಾವೆಲ್ಲ ಮುನ್ನಡೆಯಬೇಕಾಗಿರುವಂಥದ್ದು. ಹಾಗಾಗಿ ಪ್ರಜಾಪ್ರಭುತ್ವದ ಪ್ರಗತಿ ಹಾಗೂ ಸಹಾನುಭೂತಿಯ ಉಜ್ವಲ ಉದಾಹರಣೆಗಾಗಿ ನಿಂತಿರುವ ಭಾರತವನ್ನು ನಿರ್ಮಿಸಲು ನಾವು ಎಲ್ಲ ವಿಭಜನೆಗಳನ್ನು ಮೀರಿ ಒಗ್ಗಟ್ಟಿನಿಂದ ಕೆಲಸ, ಒಂದು ಶಕ್ತಿಯಾಗಿ ಕೆಲಸ ಮಾಡೋಣ. ಹಾಗಾದಾಗ ಮಾತ್ರ ನಾವು ಸದೃಢ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವ.